ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಇಡೀ ಕರ್ನಾಟಕನೇ ಕಾಯ್ತಾ ಇದ್ದಂತಹ ಎಪಿಸೋಡು ಇವತ್ತು ನಡೆಯುತ್ತೆ ಅಂತ ಹೇಳ್ಬೋದು. ಎಸ್, ಸ್ಪಂದನ ಸೋಮಣ್ಣ ಕಡೆಗೂ eliminate ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಅನ್ನೋದು ಇತ್ತು. ಅಭಿಷೇಕ್ ಹೋದಾಗ್ಲಿಂದನೂ ಸಹ ಅಭಿಷೇಕ್ ಸ್ಪಂದನಾಗಿಂತ ಬೆಟರ್ ಕಂಟೆಸ್ಟೆಂಟ್ ಅಲ್ವಾ, ಸ್ಪಂದನನ ಕಳಿಸಿ ಅಭಿಷೇಕ್ನ ಉಳಿಸ್ಕೋಬೋದಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಅವಾಗ್ಲಿಂದನೇ ಶುರು ಹಚ್ಕೊಂಡಿದ್ರು. ಆ್ಯಂಡ್ ಇನ್ನು ಸೂರಜ್ ಬಿಗ್ ಬಾಸ್ ಮನೆಯಿಂದ ಹೋದಾಗ ಸೂರಜ್ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾಗಿತ್ತು, ಸ್ಪಂದನ ಹೋಗಬೇಕಾಗಿತ್ತು, ಸ್ಪಂದನ ವೇಸ್ಟ್ ಕ್ಯಾಂಡಿಡೇಟ್ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ರು. ಆ್ಯಂಡ್ ಮಾಳು ಅವರು ಹೋದಾಗಲೂ ಕೂಡ ಸ್ಪಂದನಾಗಿಂತ ಮಾಳು ಅವರು ತುಂಬಾ ಬೆಟರ್ ಪರ್ಸನ್ನು, ಬಟ್ ಯಾಕೆ ಸ್ಪಂದನನ ಕಳಿಸ್ತಿಲ್ಲ ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿತ್ತು. ಆ್ಯಂಡ್ ಸಾಕಷ್ಟು ಜನ ಸಂಜನಾ ಇರ್ಬೋದು ಅಥವಾ ಸಾರಿ ಸ್ಪಂದನ ಇರ್ಬೋದು, ಕಾವ್ಯ ಇರ್ಬೋದು, ಧನುಷ್ ಅವ್ರು ಇರ್ಬೋದು, ಇವ್ರು ಮೂರೂ ಜನ ಸೇಫ್ ಗೇಮ್ ಆಡ್ತಿದ್ದಾರೆ. ಆದರೂ ಕೂಡ ಮೂರು ಜನರಲ್ಲಿ ಯಾರೂ ಸಹ ಬಿಗ್ ಬಾಸ್ ಮನೆಯಿಂದ eliminate ಆಗಿ ಹೋಗ್ತಿಲ್ಲ. ಸೊ ಕಲರ್ಸ್ ಕನ್ನಡದವರೇ ಇವ್ರನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಇವ್ರು ಮೂರು ಜನ ಕೂಡ ಕಲರ್ಸ್ ಕನ್ನಡದ ದತ್ತು ಪುತ್ರರು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ರೆ. ಆ್ಯಂಡ್ ನನಗೂ ಕೂಡ ಅದೇ ರೀತಿ ಫೀಲ್ ಆಗೋಗಿತ್ತು. ಯಾಕಂದರೆ ಸ್ಪಂದನಾಗಿ ಕಂಪೇರ್ ಮಾಡಿದ್ರೆ, ಲೈಕ್ ಹೋಗಿರುವಂಥ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳಿಗೂ ಮತ್ತು ಸ್ಪಂದನಾಗೂ ಕಂಪೇರ್ ಮಾಡಿದ್ರೆ ಜಗಜಾಂತರ ಡಿಫ್ರೆನ್ಸಸ್ ಅನ್ನೋದಿತ್ತು. ಲೈಕ್ ಅಭಿಷೇಕು ಸ್ಪಂದನ ಅಂತ ನೋಡಿದಾಗ ಅಭಿಷೇಕ್ ಎಸ್ ತುಂಬಾ ಹೈಯಲ್ಲಿ ಇರ್ತಿದ್ರು. ಆ್ಯಂಡ್ ಸೂರಜು ಮತ್ತು ಮಾಳು ಸ್ಪಂದನ ಅಂತ ನೋಡಿದಾಗಲೂ ಸಹ ಸೂರಜ್ ಮತ್ತು Malu the better persons Bigg Boss ಮನೆಯಲ್ಲಿ ಇರೋದಕ್ಕೆ ಸ್ಪಂದನಾಗಿಂತ ತುಂಬಾ ಅರ್ಹತೆ ಇದ್ದಂತಹ ವ್ಯಕ್ತಿಗಳು ಇವರೆಲ್ಲನೂ ಸಹ. ಸುಮ್ಮನೆ ಮೇಕಪ್ ಹಾಕೊಂಡು ಓಡಾಡಿರೋದನ್ನ ಬಿಟ್ಟರೆ ಬಿಗ್ ಬಾಸ್ ಮನೆಯ ಸ್ಪಂದನ ಅವ್ರಿಗೆ ಏನೂ ಸಹ ಮಾಡಲಿಲ್ಲ ಎಷ್ಟು ದಿವಸ. ಲೈಕ್ ಒಂದು ಮನೆ ಕೆಲಸದ ವಿಚಾರ ಆಗಿರ್ಬೋದು, ಅಥವಾ ಟಾಸ್ಕ್ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರು ಆ್ಯಕ್ಟಿವಿಟಿ ವಿಚಾರ ಆಗಿರ್ಬೋದು, ಯಾವುದ್ರಲ್ಲೂ ಕೂಡ ಸ್ಪಂದನ ಹೈಲೈಟಾಗಿ ಕಾಣಿಸ್ಕೊಳ್ತಾನೆ ಇರಲಿಲ್ಲ. And out of the task ಮನೆಯಲ್ಲಿ ಕುತ್ಕೊಂಡಿರ್ತಾರಲ್ಲ ಸುಮ್ಮನೆ ಏನೂ ಕೆಲಸ ಇಲ್ದಿದ್ದಾಗ, ಅವಾಗಲೂ ಸಹ ಸ್ಪಂದನ ಅವರು ಎಲ್ಲೂ ಸಹ ನಮಗೆ ಕಾಣಿಸ್ಕೊಳ್ತಿರ್ಲಿಲ್ಲ. ಆದರೂ ಸಹ ಇಷ್ಟು ದಿವಸ ಬಂದಿರೋದೇ ಹೆಚ್ಚು ಸ್ಪಂದನ ಅಂತ ಹೇಳ್ಬೋದು. ಆ್ಯಂಡ್ ಅದಕ್ಕೋಸ್ಕರನೇ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಿದ್ದು, ಟ್ರೋಲ್ಸ್ ಮಾಡ್ತಿದ್ದಿದ್ದು, ಸ್ಪಂದನ ಅವರು ಬಿಗ್ ಬಾಸ್ ಮನೆಯ ದತ್ತುಪುತ್ರಿ, ಕಲರ್ಸ್ ಕನ್ನಡ ಚಾನಲ್ನ ದತ್ತುಪುತ್ರಿ, ಅದಕ್ಕೋಸ್ಕರನೇ ಅವ್ರನ್ನ ಸೇವ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ. ಎಷ್ಟೇ ಸೇವ್ ಮಾಡ್ಕೊಂಡು ಬಂದ್ರೂ ಸಹ ಒಬ್ಬ ಕಂಟೆಸ್ಟೆಂಟ್ಗೆ ಎಷ್ಟು ಅಂತ ಪುಷ್ ಕೊಡೋಕ್ಕಾಗುತ್ತೆ. ಆ್ಯಂಡ್ ಅವ್ರವ್ರ ಆಟನ ಚೇಂಜ್ ಮಾಡ್ಕೊಂಡು ಆಡಿದಿದ್ರೆ ಖಂಡಿತವಾಗ್ಲೂ ಈ ಒಂದು ಸೀಸನಲ್ಲಿ ಫಿನಲಿಸ್ಟ್ ಆಗುವಂಥ ಎಲ್ಲ ಚಾನ್ಸಸ್ ಸ್ಪಂದನ ಅವ್ರಿಗೂ ಕೂಡ ಇತ್ತು. ಯಾಕಂದರೆ ಕಲರ್ಸ್ ಕನ್ನಡದವರೇ ಒಂದಷ್ಟು ಪುಷ್ ಕೊಡ್ತಿರ್ಬೇಕಾದ್ರೆ ಇವ್ರು ಇವ್ರ ಆಟನ ಚೇಂಜ್ ಮಾಡ್ಕೊಂಡು ಆಟನ ಆಡಬೇಕಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಇವರು ಕೂಡ ಆಟನ ಚೇಂಜ್ ಮಾಡ್ಕೊಂಡು ಆಡಲಿಲ್ಲ. ಎಲಿಮಿನೇಷನ್ ಬಾಗಿಲ್ವರೆಗೂ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ, ಇದೇ ರೀತಿ ಆಗೋಗಿತ್ತು. ಆ್ಯಂಡ್ ಅಭಿ ಅವರು ಹೋದ್ಮೇಲೂ ಕೂಡ ನೆಕ್ಸ್ಟ್ ಸ್ಪಂದನ ಅವ್ರು ಹೋಗ್ತಾರೆ ಅಂತ ಕಾಯ್ಕೊಂಡಿದ್ರಿ ನಾವೇ ಅಂತ ಅಲ್ಲ, ಒಳಗಡೆ ಇರುವಂತಹ ಅಷ್ಟು ಸ್ವಲ್ಪ ಜನ ಕಂಟೆಸ್ಟೆಂಟ್ಗಳಿಗೂ ಕೂಡ ಶಾಕ್ ಅದು. ಬಿಗ್ ಬಾಸ್ ಮನೆಯ ಸ್ಪಂದನ ಏನೂ ಮಾಡ್ದಿದ್ರು ಸಹ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಗಿಲ್ಲಿ ಆಗಿರ್ಬೋದು, ಗಿಲ್ಲಿ ಡೈರೆಕ್ಟಾಗಿ ಹೇಳ್ತಿರ್ತಾನೆ, ಅಯ್ಯೋ ನೀನು ಏನು ಮಾಡ್ತಾ ಇದೀಯ ಅಂತ ಹೇಳಿ ಇಲ್ಲಿ ಉಳ್ಕೊಂಡಿದ್ಯಾ ಅಂತ ಹೇಳಿ ಗಿಲ್ಲಿ ಡೈರೆಕ್ಟಾಗಿ ಹೇಳ್ತಾನೆ. ಬಟ್ ಬೇರೆ ಕಂಟೆಸ್ಟೆಂಟ್ಗಳು ಹೇಳಲ್ಲ ಅಷ್ಟೇ. ಸೊ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಒಂದು ಡೌಟ್ ಅನ್ನೋದಿತ್ತು, ಸ್ಪಂದನ ಏನು ಮಾಡ್ತಿದ್ದಾಳೆ ಅಂತ ಉಳ್ಕೊಂತಿದ್ದಾಳೆ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಹೇಳಿ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಇತ್ತು. ಆ್ಯಂಡ್ ಇಡೀ ಕರ್ನಾಟಕದ ಜನತೆಗೂ ಕೂಡ ಆ ಒಂದು ಡೌಟ್ ಇತ್ತು. ಬಟ್ ಆ ಡೌಟ್ಗೆ ಎಲ್ಲಕ್ಕೂ ಸಹ ಇವತ್ತು ಉತ್ತರ ಸಿಗುತ್ತೆ. ಸ್ಪಂದನ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಈ ವಾರ eliminate ಆಗಿ ಹೋಗೇ ಹೋಗ್ತಾಳೆ. ಆ್ಯಂಡ್ ಸ್ಪಂದನ ಹೋಗ್ಬೇಕಾದ್ರೆ ಕಾವ್ಯಗೆ ಸರಿಯಾಗಿ ಒಂದು ಆಪ್ ಇಟ್ಬಿಟ್ಟು ಹೋಗ್ತಿದ್ದಾಳೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ, ಲೈಕ್ ಗಿಲ್ಲಿ ಮತ್ತು ಕಾವ್ಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ಲು ಇಷ್ಟು ದಿವಸನೂ ಕೂಡ. ಗಿಲ್ಲಿ ಆ್ಯಂಡ್ ಕಾವ್ಯ ಅಂತ ಬಂದಾಗ ಎಷ್ಟೋ ಜನ ಹೇಳ್ತಿದ್ರು ಕಂಟೆಸ್ಟೆಂಟ್ಗಳು, ಗಿಲ್ಲಿ ಕಾವ್ಯನಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾನೆ, ಗಿಲ್ಲಿ ಕಾವ್ಯನಿಗೋಸ್ಕರ ಹೇಗೆ ಬೇಕಾದ್ರೂ ಬದಲಾಗ್ತಾನೆ ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳ ಸ್ಟೇಟ್ಮೆಂಟ್ಸನ್ನು ಮಾಡ್ತಾನೆ ಇದ್ರು. ಆ್ಯಂಡ್ ಕಾವ್ಯನಿಗೆ ಗಿಲ್ಲಿಯಿಂದನೇ ಕಾವ್ಯನಿಗೆ ಸಪೋರ್ಟ್ ಸಿಗ್ತಿರೋದು, ಕಾವ್ಯ ಅಂದರೆ ಗಿಲ್ಲಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅದನ್ನು ತಲೆಗೆ ಹಾಕ್ಕೊಂಬಿಡ, ಬಿಟ್ಬಿಡು. ಕಾವ್ಯ ಹೋಗಿ ಸ್ಪಂದನ ಹತ್ರ ಲೈಕ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿರ್ತಾಳೆ, ನಿಂಗೂ ಹಾಗೆ ಅನ್ಸುತ್ತಾ, ನಿಂಗೂ ಹಾಗೆ ಅನ್ಸುತ್ತಾ ಅಂತ ಹೇಳಿ, ನೀನು ಅದನ್ನೆಲ್ಲ ಯಾಕೆ ತಲೆಗೆ ಹಾಕೊಂತೀಯ, ಬಿಟ್ಬಿಡು ಬಿಟ್ಬಿಡು ಅಂತ ಹೇಳ್ಕೊಂಡು ಎಲ್ಲ ಒಂದು ಕಡೆ ಅವರಿಬ್ಬರಿಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಿದ್ಲು ಸ್ಪಂದನ. ಬಟ್ ನಿನ್ನೆ ಉಲ್ಟಾ ಹೊಡೆದ್ಲು ಅಂತ ಹೇಳ್ಬೋದು. ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಸುದೀಪ್ ಅವ್ರು ಕೇಳಿದಾಗ, ಎಸ್ ಸರ್, ಅಫ್ಕೋರ್ಸ್ ಅವ್ನು ಯಾರನ್ನೇ ನಿಲ್ಸಿದ್ರು ಸಹ ಕಾವ್ಯನ್ನೇ ಸೇವ್ ಮಾಡ್ತಿದ್ದ ಅನ್ನುವಂಥ ಸತ್ಯನ ಬಾಯ್ಬಿಟ್ಲು ಅಂತ ಹೇಳ್ಬೋದು. ನಮಗೂ ಕೂಡ ಹಾಗೆ ಅನ್ಸಿದ್ದು, ನೋಡಿದಂತಹ ವೀಕ್ಷಕರಿಗಾಗಿರ್ಬೋದು, ಅಲ್ಲಿದ್ದಂತಹ ಕಂಟೆಸ್ಟೆಂಟ್ಗಾಗಿರ್ಬೋದು, ಎಲ್ರಿಗೂ ಸಹ ಹಂಗೆ ಅನ್ಸಿದ್ದು. ಲೈಕ್ ಕಾವ್ಯನ್ ವಿರುದ್ಧ ಯಾರನ್ನೇ ಕರ್ಕೊಂಬಂದು ನಿಲ್ಸಿದ್ರು ಗಿಲ್ಲಿ ಕಾವ್ಯನ್ನೇ ನಾಮಿನೇಟ್ ಮಾಡಲ್ಲ ಅಂತ ಹೇಳಿ ಎಲ್ಲರಿಗೂ ಸಹ ಗೊತ್ತಿತ್ತು. ಸೊ ಆ ಒಂದು ಸತ್ಯನ ಹೇಳಿದ್ಲು ಸ್ಪಂದನ ಸುದೀಪ್ ಅವ್ರ ಮುಂದೆನೆ. ಲೈಕ್ ನಿನ್ನೆನೂ ಸಹ ಅವಳು ಕಾವ್ಯಂಗೆ ಸಪೋರ್ಟ್ ಮಾಡಬೇಕು, ಗಿಲ್ಲಿಗೆ ಸಪೋರ್ಟ್ ಮಾಡಬೇಕು, ನಮ್ಮ ಒಂದು ಕ್ಲೋಸ್ ಸರ್ಕಲ್ ಇದು ಅಂತ ಅನ್ಕೊಂಡಿದ್ದಿದ್ರೆ ನಿಜವಾಗ್ಲೂ ಅದು ತಪ್ಪಾಗ್ತಿತ್ತು. ಬಟ್ ಎಲ್ಲೋ ಹೋಗಕ್ಕೆ ಮುಂಚೆ ಆ ಒಂದು ಮುಖವಾಡ, ಫೇಕ್ ಗೇಮ್, ಸೇಫ್ ಗೇಮ್ ಎಲ್ಲವನ್ನು ಸಹ ಬಿಚ್ಚಿಟ್ಟು ಹೋಗ್ತಿದ್ದಾಳೆ ಅಂತ ಅನ್ನಿಸ್ತಿದೆ ಸ್ಪಂದನ. ಲೈಕ್ ಕಾವ್ಯನ್ ವಿರುದ್ಧ ಮಾತಾಡಿದ್ಲು. ಇಲ್ಲಿ ಗಿಲ್ಲಿ ಬಗ್ಗೆ ಹೇಳ್ತಿರೋದು, ಓಕೆ ಗಿಲ್ಲಿ ಕಾವ್ಯನ ಸೇವ್ ಮಾಡೋದಕ್ಕೆ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ರೀತಿ ಹೇಳಿದ್ಲು. ಬಟ್ ಅಲ್ಲಿ ಕಾವ್ಯನ್ಗೂ ಕೂಡ ಒಂದು ಸ್ವಲ್ಪ ಡ್ಯಾಮೇಜ್ ಅನ್ನೋದು ಖಂಡಿತವಾಗ್ಲೂ ಆಗಿರುತ್ತೆ. ಅಲ್ಲಿ ಕಾವ್ಯ ಅಂತ ಹೆಸರು ಇದ್ದಿದ್ದಕ್ಕೇ ಗಿಲ್ಲಿ ಬೇರೆಯವ್ರನ್ನೆಲ್ಲ ನಾಮಿನೇಟ್ ಮಾಡಿರೋದಲ್ವ. ಸೊ ಕಾವ್ಯನ್ಗೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಡ್ಯಾಮೇಜ್ ಆಗೇ ಆಗುತ್ತೆ. ತನ್ನ ಫ್ರೆಂಡ್ ತನ್ನ ಸೇಫ್ ಗೇಮನ್ನು ಬಿಟ್ಟು ಈ ರೀತಿ ಸ್ಟೇಟ್ಮೆಂಟ್ ಮಾಡಿರೋದು ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಈ ರೀತಿ ಮುಖಕ್ಕೆ ಹೊಡೆದಂಗೆ ಎಲ್ಲನೂ ಸಹ ಫಸ್ಟಿಂದ ಹೇಳ್ಕೊಂಡು ಬಂದಿದ್ದಿದ್ರೆ ಲೈಕ್ ಸ್ಪಂದನ ಅವ್ರು ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಚಾನ್ಸಸ್ಸೇ ಇರ್ತಿರ್ಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಸೇಫ್ ಗೇಮ್ ಆಡೋಕೆ ಹೋಗಿ ಇಷ್ಟು ದಿವಸ ಉಳ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಗಿಲ್ಲಿ ಬಗ್ಗೆ ಇನ್ನೊಂದು ಸ್ಟೇಟ್ಮೆಂಟನ್ನು ಸಹ ತುಂಬ ಚೆನ್ನಾಗಿ ಹೇಳಿದ್ರು. ಯಾವ ಸ್ಟೇಟ್ಮೆಂಟು ಅಂತಂದರೆ, ಲೈಕ್ ಜಗಳ ಆಡಬೇಕಾದಾಗೆಲ್ಲ ಸಾಕಷ್ಟು ಜನ ಗಿಲ್ಲಿ ಜೊತೆ ಆಪೋಸಿಟಾಗಿ ಯಾರು ಜಗಳ ಆಡ್ತಿರ್ತಾರೆ, ಲೈಕ್ ಅವ್ರು ಹೇಳ್ತಾನೆ ಇರ್ತಾರೆ ಫುಟೇಜ್ಗೋಸ್ಕರ ಮಾಡ್ತಿದ್ದಾನೆ, ಕಂಟೆಂಟ್ಗೋಸ್ಕರ ಮಾಡ್ತಿದ್ದಾನೆ ಅಂತ ಅವ್ರು ಹೇಳಿದಾಗ ಗಿಲ್ಲಿನೂ ಅದನ್ನೇ ಹೇಳ್ತಾನೆ, ಇಲ್ಲಿ ಎಲ್ಲರೂ ಬಂದಿರೋದು ಫುಟೇಜ್ಗೋಸ್ಕರನೇ, ಕಂಟೆಂಟ್ ಕೊಟ್ರೇ ನಾವಿಲ್ಲಿ ಉಳ್ಕೊಳ್ಳೋಕ್ಕಾಗೋದು, ಎಲ್ಲರೂ ಬಂದಿರೋದು ಫುಟೇಜ್ಗೋಸ್ಕರನೇ, ಫುಟೇಜ್ ತೊಗೊಳಕ್ಕೆ ಬಂದಿರೋದು, ಯಾರು ಕೂಡ ಸುಮ್ಮನೆ ಬಂದು ಬಿಗ್ ಬಾಸ್ ಮನೆಯಲ್ಲಿ ಕುತ್ಕೊಂಡಿಲ್ಲ ಅಂತ ಹೇಳಿ ಅವನು ಕೂಡ ಅದನ್ನು ಹೇಳ್ತಾ ಇರ್ತಾನೆ. ಬಟ್ ಇಷ್ಟು ದಿವಸ ನನಗೆ ಅದು ಅರ್ಥ ಆಗ್ತಿರ್ಲಿಲ್ಲ. ಇವಾಗೆಲ್ಲೋ ಆ ಒಂದು ಹೇಳ್ತಿರುವಂತಹ ಸ್ಟೇಟ್ಮೆಂಟ್ಗಳು ಸೆನ್ಸಾಗಿ ಕಾಣಿಸ್ತಿದೆ ನನಗೆ, ಸೆನ್ಸಬಲ್ ಅನಿಸ್ತಿದೆ ಅಂತ ಹೇಳಿ. ಅಮ್ಮು ಬಟ್ ಇವಾಗೆಲ್ಲೋ ಯಾಕೆ ಚಿನ್ನ ಮಲ್ಕೋ ಆಯಿತು. ಬಟ್ ಇವಾಗೆಲ್ಲ ಒಂದು ಕಡೆ ಅವ್ನು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ಸ್ಗಳು ಎಲ್ಲವೂ ಕೂಡ ತುಂಬಾ ಸೆನ್ಸಾಗಿ ಕಾಣಿಸ್ತಿದೆ. ಆ್ಯಂಡ್ ಗಿಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ ಹೇಳಿ ನಂಗೆ ಇವಾಗ ಅರ್ಥ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವಾಗ ಅರ್ಥ ಮಾಡ್ಕೊಳೋದನ್ನ ಯಾವಾಗೋ ಅರ್ಥ ಮಾಡ್ಕೊಂಬಿಟ್ಟಿದ್ದಿದ್ರೆ ಸ್ಪಂದನ ಅವರು, ಕಲರ್ಸ್ ಕನ್ನಡ ಚಾನಲ್ ಅವರು ಅಷ್ಟು ಪುಷ್ ಕೊಡ್ತಿದ್ದಾರೆ. ಆ್ಯಂಡ್ ಅದಕ್ಕೆ ತಕ್ಕಂಗೆ ಇವರು ಆಟ ಆಡ್ಕೊಂಡು ಬಂದ್ಬಿಟ್ಟಿದ್ದಿದ್ರೆ ಸೇಮ್ ಲಾಸ್ಟ್ ಸೀಸನಲ್ಲಿ ಮೋಕ್ಷಿತ ಅವ್ರು ಹೇಗೆ ಫಿನಾಲೆಗೆ ಬಂದರು ಅದೇ ರೀತಿ ಬರುವಂತಹ ಎಲ್ಲ ಚಾನ್ಸಸ್ ಕೂಡ ಇತ್ತು. ಯಾಕೆ ಅಂದರೆ ಮೋಕ್ಷಿತ ಅವರು ಕೂಡ ಒಂದು ಸತಿ ಎಲಿಮಿನೇಷನ್ ಬಾಗಿಲಿಗೆ ಹೋಗ್ಬಿಟ್ಟು ವಾಪಸ್ ಬಂದಮೇಲೆ ಅವ್ರಿಗೂ ಸಹ ಆಟ ಏನು ಹೇಗೆ ಆಡಬೇಕು ಅಂತ ಗೊತ್ತಾಗಿತ್ತು. ಅವ್ರ ಆಟನ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಂಡು ಎಚ್ಚೆತ್ಕೊಂಡು ಆಟ ಆಡಿದ್ರು. ಆಟ ಆಡೋದಕ್ಕೆ ಶುರು ಕೂಡ ಮಾಡಿಬಿಟ್ರು. ಅದಕ್ಕೆ ಮುಂಚೆ ಎಷ್ಟೇ ಸತಿ ಸುದೀಪ್ ಅವರು ಹಿಂಟ್ಸ್ ಕೊಟ್ಟಿದ್ರು ಸಹ ಮೋಕ್ಷಿತ ಅವರು ಚೇಂಜ್ ಆಗ್ತಿರ್ಲಿಲ್ಲ. ಮೋಕ್ಷಿತ ಅವ್ರು ನೀವು ಹೊರಗಡೆ ಹಿಂಗಿಲ್ಲ ನಮಗೆ ಗೊತ್ತು ಅಂತ ಹೇಳಿದ್ರು ಕೂಡ ಮೋಕ್ಷಿತ ಅವರು ಚೇಂಜ್ ಆಗಿರಲಿಲ್ಲ. ಬಟ್ ಯಾವಾಗ ಎಲಿಮಿನೇಷನ್ ಬಾಗಿಲಿಗೆ ಹೋಗಿ ಬಂದರು ಅವಾಗಿಂದ ಕಂಪ್ಲೀಟಾಗಿ ಅವ್ರ ಆಟನ ಚೇಂಜ್ ಮಾಡಿಕೊಂಡ್ರು. ಬಟ್ ಸ್ಪಂದನ ಅವ್ರು ಎಲ್ಲೋ ಒಂದು ಕಡೆ ಕೊನೆಯವರೆಗೂ ಸೇಫ್ ಗೇಮ್ ಅಂದ್ಕೊಂಡೇ ಬಂದ್ಬಿಟ್ಟಿದ್ರು. ಸೊ ಆ ಸೇಫ್ ಗೇಮ್ ನೋಡಿ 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 ಇವಾಗ ಕಲರ್ಸ್ ಕನ್ನಡದವ್ರಿಗೂ ಸಹ ಯಾವುದೇ ರೀಸನ್ ಇಲ್ಲ, ಲೈಕ್ ಸ್ಪಂದನ ಅವ್ರನ್ನ ಎತ್ತಬೇಕು ಅಂತ ಆಗಲಿ, ಅಥವಾ ಸ್ಪಂದನ ಅವ್ರನ್ನ ಪುಷ್ ಮಾಡಬೇಕು ಅಂತ ಆಗಲಿ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೋಬೇಕು ಅಂತ ಹೇಳೋದಕ್ಕೆ ಯಾವುದೇ ರೀಸನ್ ಇಲ್ಲ. ಲೈಕ್ ನೆನ್ನೆ ಗಿಲ್ಲಿಗೆ ರೀಸನ್ಸ್ ಇರಲಿಲ್ಲ ನೋಡಿ, ಸುಮ್ಮನೆ ರುಚಿನಮ್ಮ, ನೆನ್ನೆ ಗಿಲ್ಲಿಗೆ ರೀಸನ್ಸ್ ಇರಲಿಲ್ಲ ನೋಡಿ, ಯಾವುದೇ ರೀಸನ್ಸ್ ಇರಲಿಲ್ಲ. ಕಾವ್ಯನ ನಾಮಿನೇಟ್ ಮಾಡು ಅಂತ ಬಿಟ್ಟಾಗ ಒಂದು 4 ರೀಸನ್ಸ್ ಕೊಡಪ್ಪ ಗಿಲ್ಲಿ ಅಂತ ಕೇಳ್ತಾರೆ ಸುದೀಪ್ ಅವರು. ಗಿಲ್ಲಿಗೆ ಮಾತೇ ಬರೋದಿಲ್ಲ, ಕಾವ್ಯನ ವಿರುದ್ಧ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಪಾಯಿಂಟ್ಸ್ ಕೂಡ ಇರೋದಿಲ್ಲ ಅವನಿಗೆ ನಾಮಿನೇಟ್ ಮಾಡೋದಕ್ಕೆ. ಸೊ ಅದೇ ರೀತಿ ಇವಾಗ ಸ್ಪಂದನ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೂ ಸಹ ಯಾವುದೇ ರೀಸನ್ಸ್ಗಳು ಸಿಗ್ತಿಲ್ಲ ಬಿಗ್ ಬಾಸ್ಗೆ. ಆ್ಯಂಡ್ ಸ್ಪಂದನಾಗೆ ಆಪೋಸಿಟ್ ಆಗಿ ಲೈಕ್ ಯಾರಾದರೂ ಕಂಟೆಸ್ಟೆಂಟ್ ಇದ್ದಾರಾ, ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಿ ಬಕ್ರಾ ಮಾಡೋದಕ್ಕೆ ಅಂತ ಹೇಳಿ ಕೂಡ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ. ಧನುಷ್ ಅವರು ಎಲ್ಲೋ ಒಂದು ಕಡೆ ಟಾಸ್ಕ್ ಅಂತ ಬಂದಾಗ ಕಾಣಿಸ್ಕೊಡ್ತಿದ್ದಾರೆ ಹೊರತು ಬೇರೆ ಇನ್ನೆಲ್ಲೂ ಕಾಣಿಸ್ಕೊಳ್ತಿಲ್ಲ ಅನ್ನುವಂಥ ಒಂದು ಆಪಾದನೆ ಇದೆ. ಅದೊಂದು ವಿಚಾರಕ್ಕೆ ಧನುಷ್ ಅವ್ರನ್ನ ಆಚೆ ಕಳಿಸ್ಬೋದು. ಬಟ್ ಧನುಷ್ ಅವರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿದೆ ಆ್ಯಂಡ್ ಆಟನೂ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಸೊ ಅದಕ್ಕೋಸ್ಕರ ಕಳಿಸುವಂತಹ ಚಾನ್ಸಸ್ ಇಲ್ಲ. ಇನ್ನು ಡಮ್ಮಿ ಪೀಸ್ಗಳು ಇನ್ಯಾರೂ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಕಾವ್ಯ ಆಗಿರ್ಬೋದು, ಧನುಷ್ ಅವರಾಗಿರ್ಬೋದು ಸ್ವಲ್ಪ ಲೋ ಅಲ್ಲಿ ಇದ್ದಾರೆ ಅಷ್ಟೇ. ಅಶ್ವಿನಿ ಗೌಡ, ಗಿಲ್ಲಿ, ರಘು, ರಕ್ಷಿತಾ ಇವರೆಲ್ಲರೂ ಕೂಡ ತುಂಬ ಟಾಪಲ್ಲಿದ್ದಾರೆ. ಸೊ ಯಾರು ಕೂಡ ಅಲ್ಲಿ ಡಮ್ಮಿ ಪೀಸ್ಗಳಿಲ್ಲ. ಇನ್ನು ಬಿಗ್ ಬಾಸ್ ಮನೆಯಿಂದ ಎತ್ತಾಕಬೇಕು, ಸ್ಪಂದನನ ಮತ್ತೆ ಸೇವ್ ಮಾಡಬೇಕು ಅಂತ ಅನ್ಕೊಳೋದಕ್ಕೆ ಯಾರೂ ಫೇಕಾಗಿ ಆಡ್ತಿರೋಂಥವ್ರಾಗಿರ್ಬೋದು, ಡಮ್ಮಿ ಪೀಸ್ಗಳು ಯಾರೂ ಇಲ್ಲ. ಪಾಸಿಟಿವ್ ಏನಲ್ಲೋ ನೆಗೆಟಿವ್ ಏನಲ್ಲೋ, ಇವಾಗ ಧ್ರುವಂತೂ ಅಷ್ಟೇ ಕಂಟೆಂಟ್ ಕೊಡ್ತಾನೆ ಇದ್ದಾನೆ, ನೆಗೆಟಿವ್ ಏನಲ್ಲಿ ಕೊಡ್ತಾನೋ ಪಾಸಿಟಿವ್ ಏನಲ್ಲಿ ಕೊಡ್ತಾನೋ ಕಂಟೆಂಟ್ ಕೊಡ್ತಾನೆ ಇದ್ದಾನೆ. ಸೊ ಯಾರನ್ನೂ ಕೂಡ ಕಳ್ಸೋದಕ್ಕೆ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಅವ್ರಿಗೆ ಆಗೋದಿಲ್ಲ. ಸೊ ಅದಕ್ಕೆ ಫೈನಲಿ ಸ್ಪಂದನ ಅವರು eliminate ಆಗಿ ಹೋಗಿದ್ದಾರೆ. ಸೊ ಸ್ಪಂದನ ಅವರು eliminate ಆಗಬೇಕು ಅಂತ ಹೇಳಿ ಯಾರೆಲ್ಲ ವೆಯ್ಟ್ ಮಾಡ್ಕೊಂಡಿದ್ರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.